ಅಣ್ಣ ತೋಟದಲ್ಲೆಲ್ಲ ಹುಡುಕ ಬಂದೆ, ಇಲ್ಲಿ ಕೂತಿದೀಯಾ? ಮಗ ರಾಮ ಬಲ, ಯಾಕಣ ಯಾಕೆ ಹಿಂಗೆ ಸಪ್ಪಕ್ಕಿದ್ದೀನಿ ನೀನು? ನಾನು ಒಪ್ರೂಪ್ದಂಗೆ ಊರಿಗೆ ಬಂದರೆ ಕೂತ್ಕೊಂಡು ಕಷ್ಟ ಸುಖ ಮಾತಾಡೋದಂದೇ ಬಿಟ್ಟು ಹಿಂಗೆ ನೀನು ಕಂಡ್ರು ಕಾಣ್ದೋದ ಹಿಂಗೆ ಬಂದ್ಬಿಟ್ಟಲ್ಲ ನೀನು, ಸರಿಯಾ ನೀನು? ನಾನು ಬಂದಿರೋದು ಇಷ್ಟ ಇಲ್ವ ನಿನಗೆ ಹಂಗಾರೆ? ಅಯ್ಯೋ ಹಂಗೇನಿಲ್ಲ ಕಣಪ್ಪ ಪಪ್ಪ, ನೀನು ಬಂದ್ರೆ ನಾನು ಖುಷಿ ಇಲ್ವಲ್ಲ ಹಿಂಗಂತೀಯಲ್ಲ ಮಗ ನೀನು. ಮತ್ತೆ ನಾನು ಬಂದ್ರು ಮತ್ತೆ ಸುಮ್ಮನೆ ಬಂದ್ಬಿಟ್ಟೆ ನೀನು. ಅದ ಏನಿಲ್ಲ ಕದ್ ಬಿಡು ಮಗ, ಹೊಸಿ ನೀರು ಹಾಯಿಸ್ಬೇಕಾಯ್ತಲ್ಲ ತೋಟಕ್ಕೆ, ಅದಕ್ಕೆ ಬಂದೆ ಕಣ. ಯಾಕಣ ಯಾಕೆ ಸುಳ್ಳು ಹೇಳಿ ನೀನು? ಅದಕ್ಕೆ ಹೇಳಿದದು. ಅಯ್ಯೋ ಅದಕ್ಕೆ ಕತೆ ಹೇಳು, ಅವು ಜೊತೆ ನನಗೆ ಆಯ್ತಲ್ಲ ಕಂದ್ಬಿಡು. ಇತ್ತಾಗ ಅವನಿಗೂ ಹೇಳೋಕ್ಕಾಕಿಲ್ಲ, ಅತ್ತಾಗ ಅವಳಿಗೂ ಹೇಳೋಕ್ಕಾಕಿಲ್ಲ. ಯಾಕೆ ಏನಾಯಿತು? ಅದೇ ಕಣ್ ಮಗ, ಅವಳನ್ನ ಪ್ರೀತಿಸಿ ಮೋಸ ಮಾಡಬಾರ್ದು ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊ ಬಂದ, ಮನೆ ಕರ್ಕೊಬಂದೆ. ಅವ್ವ ಒಪ್ಪನೇ ಇಲ್ಲ. ಹೋಗು ಅಲ್ತಾವು ಗುಡ್ಲಾಕೊಂಡಿರೋಗು ಅಂದ್ಬಿಟ್ಟು ಒಂದು ಹೊಲ ಕೊಡ್ತು, ಅಲ್ಲೂ ಇರ್ಸ್ಕೊಂಡಿದ್ದೆ. ನನಗೆ ಯಾಕೋ ಕೆಲ್ಸಕ್ಕೆ ಹೋಗಕ್ಕೆ ಮನಸ್ಸಿಲ್ಲ, ಏನೂ ಇಲ್ಲ. ಹಿಂಗಾಗಿ ಸರಿ ತಂದಾಕ್ನಿಲ್ಲ ಅಂದ್ಬಿಟ್ಟು ಕ್ವಾಪತ್ಕ ಹೊಂಟೋಯ್ ಹೋದ್ಲು. ಅದಲ್ದೇ ಅವ್ನು ಕುಟ್ ಬೇರೆ ಮಾತಾಡ್ತಿದ್ದೆ ನಾನು ಅವಳು ಕಾಣ್ದಂಗೆ. ಅದಕ್ಕೆ ನಾನು ಕಾಣ್ದಂಗೆ ಮಾತಾಡ್ತೀಯಲ್ಲ, ಕರ್ಕೊಂಡೋಗಿ ಇರ್ಸ್ಕೊಂಡು ನಾನು ಬರ್ತೀನಿ ಅಂತ ಅಂದ್ಲು. ಅದಕ್ಕೆ ನಾನು ಕರ್ಕೊಂಡು ಹೋಗೋಕ್ಕಿಲ್ಲ, ನಮ್ಮ ಅವ್ವ ಒಪ್ಪಕ್ಕಿಲ್ಲ ಅಂತಂದೆ. ಅವ್ವ ಒಪ್ಪರ್ತಾನೆ ಕರ್ಕೊಂಡು ಹೋಗಾನೆ ಹಂಗಂದಿದ್ಕೆ ಅಷ್ಟಕ್ಕೆ ಕೋಪ ಮಾಡ್ಕೊ ಹೊಂಟೋಗಳೆ. ಆಲೆ ಹೋಗಿ ಒಂದುವರೆ ತಿಂಗಳಾಯಿತು. ನಾನು ಕೋಪಕ್ಕೆ ಸುಮ್ಮನೆ ಆಗಿದೆ. ಇತ್ತೀಚೆಗೆ ಯಾಕೋ ಕಣೆ ಬಸ್ರಿ ಬೇರೆ, ನನಗೆ ಭಾಳ ಬೇಜಾರಾಯ್ತದೆ ಕಣ್ಮಗ. ಅಲ್ಲ ಕಣ, ನಿನ್ನೆ ನಮ್ಗೆ ಬಂದಿರೋ ಹೆಣ್ಗೆ ಹಂಗೆಲ್ಲ ಮೋಸ ಮಾಡಿದ್ರೆ ದೇವರು ಒಪ್ಪನ ನಿನಗೆ ಹೇಳ್ತೀಯಲ್ಲ ನೀನು? ಅಯ್ಯೋ ನಾನು ಏನು ಮಾಡೋಣ ಮಗ, ನನ್ನ ಕೈಲಿ ಏನಿದ್ದದು ಏನು ಮಾಡೋಣ ಹೇಳು ಮತ್ತೆ. ಅಲ್ಲಿ ಇತ್ತಾಗ ಅವ್ನಿಗೂ ಹೇಳೋಕ್ಕಾಕಿಲ್ಲ, ಅತ್ತಾಗ ಅವಳಿಗೂ ಹೇಳೋಕ್ಕಾಕಿಲ್ಲ, ಹೆಂಗೆ ಮಾಡನೆ? ಅಲ್ಲ ಕಣ, ಹಂಗಂದ್ರೆ ಆತದ? ಓ ಅವ್ನಿಗೆ ಒಪ್ಸು ನೀನು ಹೇಳುವೆ, ನನ್ಗೆ ಅವ್ನು ಬಿಟ್ಟುಟ್ಟಿರೋಕ್ಕಾಕಿಲ್ಲ, ಕರ್ಕೊಬರ್ತೀನಿ ಬಾವು ಕರ್ಕೊಬರೋದ ಅಂದ್ಬಿಟ್ಟು. ಅಯ್ಯೋ ಅದನ್ನೇ ಹೇಳ್ತಾ ಇದ್ದೆ ಕಣ್ಮಗ, ನೀನು ಬರ್ಬೇಕಾದ್ರೂ ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ ಅವ್ವ. ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ ಅವಳ ಸೊಸೆ ಅಂತವ. ನನಗೆ ವರದಕ್ಷಿಣೆ ಬೇಕು, ಚಿನ್ನ ಬೇಕು, ದುಡ್ಡು ಬೇಕು ಅಂತ ಅಂತಾಳೆ. ಅವ್ರು ಕೊಡೋಕ್ಕೆ ಅವ್ರು ಬಡವರು, ಅವ್ರು ಎಲ್ಲಿಂದ ತಂದು ಕೊಟ್ಟರು? ಅದಲ್ದೇ ನಮ್ಮ ಅತ್ತೆ ನಮ್ಮ ಮಾವನು ಮಾತಾಡ್ತೇನೆ ಇಲ್ಲ, ನಮ್ಮ ಮದುವೆ ತಾವಿಂದನೂ ಹಿಂಗೆ ಕರ್ಕೊಂಡೋಗಿ ಮದುವೆ ಆದ್ನಲ್ಲ ಅಂದ್ಬಿಟ್ಟು ಅವಳು ಕುಟ್ಲು ಮಾತಾಡ್ತಾಯಿಲ್ಲ ಅಂತಂದ್ರೆ ಎಲ್ಲಿ ತಂದು ಕೊಟ್ಟರು, ಯಾರು ತಂದು ಕೊಟ್ಟರು? ಅವಳೇನೋ ಅವ್ರ ಅಕ್ಕನ ಮನೆಯಲ್ಲ ಅವಳೆ, ಪಾಪ ಅವರು ಎಲ್ಲಿಂದ ತಂದು ಕೊಟ್ಟರು? ಅವ್ರು ದೊಡ್ಡ ಶ್ರೀಮಂತರ ಯಾರು ಅಕ್ಕನ ಕೊಟ್ಟಿರತ್ತವು. ಅವ್ರು ಶ್ರೀಮಂತರಾದ್ರೆ ನಮ್ಗೆ ದುಡ್ಡು ಕೊಡಿ ಅಂತ ಕೊಟ್ಟಾರ. ಅವ್ವ ಹಂಗೆ ದುರ್ಬುದ್ಧಿ ಕಲ್ತ್ಕೊಂಡು ಹಂಗೆ ಇದು ಮಾಡ್ತಾ ಕುಂತಾಳೆ, ಕರ್ಕೊಬರೋಕ್ಕೂ ಬಿಡ್ತಾಯಿಲ್ಲ. ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ನೆನ್ನೆ ದಿವಸ ಹಂಗೂ ನೋಡೋಕ್ಕೆ ಅಂತ ಹೋಗಿದ್ನಾ, ಅವ ಅಮ್ಮನು ಇಬ್ಬರಳಿದ್ರು ಅಜ್ಜಿರು, ಒಳಗೆ ಬಿಡ್ಲಿಲ್ಲ. ಹೋಗಿ ನಿಮ್ಮ ಅವನುವೇ ನಿಮ್ಮ ಮನೆಯವ್ರನ್ನ ಕರ್ಕೊಬರೋಕೆ ಕಳಿಸ್ಕೊಡ್ತೀವಿ ಅಂತ ಅಂದರು. ಇಲ್ಲಿ ನೋಡಿದ್ರೆ ಅವ್ವನು ಒಪ್ಪಕ್ಕಿಲ್ಲ. ಹೆಂಗೆ ಮಾಡನೆ ಮಗ ನಾನು, ಎತ್ತಾಗೆತ್ತ ಸಾಯನೆ. ನಾನು ಯಾಕಾರಿ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಮಾಡಿದ್ನೋ ಏನೋ, ತಲೆ ಕೆಟ್ಟೋದಂಗೆ ಆಗದೆ. ಸುಮ್ಮನೆ ಈಗ ಅವಳು ಅಲ್ಲಿರೋದು, ನಾನು ಇಲ್ಲಿರೋದು. ಮಕನಾರು ನೋಡೋದು ಅನ್ಕೊಂಡು ಹೋದ್ನಾ, ಅದು ಆಗಲಿಲ್ಲ. ಸಖತ್ ಬೇಜಾರಾಗ್ಬಿಡ್ತು ನನಗಂತೂ. ಅದಕ್ಕೆ ಕಣ್ ಮಗ, ಇನ್ನೇನು ನಿನ್ನ ಕುಟೆ ಯಾಕಪ್ಪ ಬೇಜಾರು ಮಾಡ್ಕೊಳ್ಳೋಣ ನಾನು, ನಿನ್ನ ಕುಟೆ ಯಾಕೆ ಬೇಜಾರು ಮಾಡ್ಕೊಳ್ಳೋನೆ? ಚೆನ್ನಾಗಿದೆಯಾ ಮನೇಲಿ? ಅಲ್ಲಿ ಮಾವ ಅತ್ತೆ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗಾರ ಕಣಣ್ಣ. ನನಗೆ ಗೊತ್ತಾಯ್ತು ಹಿಂಗೆ ಕರ್ಕೊ ಬಂದಿರೋ ವಿಷಯ ಎಲ್ಲ ಗೊತ್ತು. ಅಂದರೆ ಈ ಥರ ಮನೇಲಿ ಅವಳು ಅವ್ರ ಎತ್ಕೆ ಅಂತ ಅನ್ಕೊಂಡಿದ್ದೆ ನಾನು. ಅವ್ವ ಸುಮ್ಕಿರ್ ಮಗ, ಬರೀ ದುಡ್ಡು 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 ಅಂತ ದುರಾಸೆ ಪಡೋದೇ ಆಯಿತು. ಅಲ್ಲ ಕಣ, ನೀನು ಅವ್ನಿಗೆ ಎದ್ರಕೊಂಡು ನೀನು ಕಟ್ಕೊಂಡಿರೋ ಇರ್ತಿ ಬಿಟ್ಬಿಟ್ರೆ ಈಗ ನೀನು ಬೇರೆ ಗರ್ಭಿಣಿ ಅಂತ ಅಂತಿ ಅದಕ್ಕೆ ಅವ್ರು ಎಷ್ಟು ಯೋಚನೆ ಮಾಡ್ತಾರೆ ಹೇಳಿ ಹೇಳು. ನಿಂತೊಂದು ಕಟ್ಕೊಂಡು ಹಿಂಗೆ ನನ್ನ ಜೀವನ ಹಾಳಾಯ್ತಲ್ಲ ಅಂದ್ಬಿಟ್ಟು ಅವ್ರ ಮನೆಯವ್ರು ಏನು ಅನ್ಕೊಳಕ್ಕಿಲ್ಲ, ನಿನಗೆ ಬುದ್ಧಿ ಇಲ್ಲ ಬಿಡು. ಏನು ಮಾಡೋಣ ಮಗ, ಕರೆಯಕ್ಕೆ ಹೋಗಿದೆ, ಕರೆಯಕ್ಕೆ ಹೋದ್ರು ಕಳ್ಸಕ್ಕಿಲ್ವಲ್ಲ ಅವರು. ನಾನು ಏನು ಮಾಡಂಗಿದ್ದದು ಹೇಳು ಮತ್ತೆ. ಆಯಿತು ಕಣ, ಕ್ವಾಪ ಅನ್ನೋದು ಪಾಪಿ ಏನೋ ಕ್ವಾಪ್ತಲ್ಲ ಹಂಗಂದವ್ರೆ, ಹಂಗೆ ಅನ್ಕೊಂಡು ಕಳಿಸ್ತಾನೆ ಇದ್ದಾರಾ?
ನೀನು ಹಿಂಗೆ ಸಪ್ಪಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಮಕ್ಕಳ ಸರ್ ಬಂದದ. ಕರ್ಕ ಬಂದಮೇಲೆ ಗೀದಾಕ ಸುತ್ತಿರ್ಬೇಕು ನಿನಗೆ. ನೀನು ಆಗ್ಲಿಂದನೂ ತಿನ್ಕೊಂಡು ತಿನ್ಕೊಂಡು ಸೋಂಬೇರಿತನ ಬೆಳೆಸ್ಕೊಬಿಟ್ಟು ಈಗ ಕಟ್ಕೊಂಡಿರ್ತಿ ತಂದಕ್ಕಾಯ್ಕಿಲ್ಲ ಅಂದ್ರೆ ಹೆಂಗೆ? ಅದೇ ಕಣ್ ಮಗ ನಾನು ತಪ್ಪು ಮಾಡ್ಕೊಂಡಿದ್ದು. ಅವ್ವ ನೋಡ್ ಮಗ ಹೆಂಗೆ ಹೊಟ್ಟೆ ಉರ್ಸೋದು. ಎದಳು ನಡಿ ಮನೆಗೆ, ಅವ್ವನ ಕುಟ್ಟು ನಾನು ಮಾತಾಡ್ತೀನಿ, ಕರ್ಕ ಬರೋಕಾಯ್ತದೆ. ಮಗ ನಿಂದು ಅಮ್ಮಯ್ಯಕನ ಫಸ್ಟ್ ಮಾಡಿ ಪುಣ್ಯ ಕಟ್ಕೊ. ನಿಜಕ್ಕೂ ನನಗೆ ಭಾಳ ಬೇಜಾರಾಯ್ತದೆ ಕಣ್ಮಗ. ಅವಳು ಎಷ್ಟು ಸಾಪ ಧೂಪ ಹಾಕೊಳ್ಳೋದು ನಮ್ಗೆ ತರ್ಲಿಕ್ಕಿಲ್ವಾ, ಬಸ್ರಿ ಹೆಂಗ್ಸ್ ಬೇರೆ. ನಿಂದ ಅಮ್ಮಯ್ಯ ಅವರು ಕಳ್ಸೋಕ್ಕಿಲ್ಲ, ಅವ್ವ ಬರ್ತಾರೆ. ಸರಿ ಬಿಡು ಆಯಿತು, ಅವ್ವನ್ನ ಒಪ್ಸೋ ಜವಾಬ್ದಾರಿ ನಂದು ಸರಿಯಾ? ಎದ್ ನಡಿ ಮನೆಗೆ ನೀನು, ನೀನು ಹಿಂಗೆ ಮಕ ಮಾಡ್ಕೊಂಡು ಕೂತ್ಕೊಬೇಡ. ಅಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣನ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು ಅನ್ಕೊಂಡು ನಾನು ಇಷ್ಟು ದಿವಸ ಮೇಲೆ ಊರಿಗೆ ಬಂದರೆ ನೀನು ಹಿಂಗೆ ಮಕ ಹಿಂಗೆ ಸಪ್ಪ ಮಾಡ್ಕೊ ಬಂದಿಯಲ್ಲ ನೀನು ಸರಿಯಾ? ನೀನು ನಾನು ಕುಟ್ಟು ಹೇಳ್ಕೊಂಡೆ ನಿನ್ನ ಕಷ್ಟ ಏನಿದ್ರು ನೀನು ನಾನು ಕುಟ್ಟು ಹೇಳ್ಕೊಳಕಿಲ್ಲ ಅಂದರೆ ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದ ನಿನಗೆ. ಹಂಗಲ್ಲ ಕಣ್ ಮಗ, ಅಪ್ರೂಪದಂಗೆ ಊರಿಗೆ ಬಂದಿದ್ಯೆ, ನಿನ್ಗೇನೇನೋ ಹೇಳಿ ಪಾಪ ನಿನ್ನ ತಲೆ ಕೆಡಿಸ್ಬಾರ್ದು ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ. ಅದೇ ಸುದ್ದಿ ಮಾತಾಡ್ತಿದ್ವಲ್ಲ, ಬೇಜಾರಾಯಿತು, ಅದಕ್ಕೆ ಬಂದೆ ಅಷ್ಟೇ. ಪಾಪ ನಿನ್ಗೆ ಹೇಳ್ಬಿಟ್ಟು ನಿನ್ಗೆ ತೊಂದರೆ ಕೊಡ್ಬೇಕಲ್ಲ ಅಂತ. ಅಲ್ಲ ಕಣಣ್ಣ, ನೀನು ಕಷ್ಟ ಅನ್ಭವಿಸಿದ್ರೆ ನಾನು ಹೆಂಗಣ್ಣ ನೋಡ್ಕೊಂಡು ನೋಡ್ಕೊಂಡು ಸುಖವಾಗಿರಕ್ಕದು? ಇದ್ರೆ ಇಬ್ಬರು ಸುಖವಾಗಿರೋದ, ಇಲ್ಲ ಇಬ್ಬರು ಕಷ್ಟಪಡೋದ? ನಿನ್ನವು ನನಗೆ, ನನ್ನವು ನಿನಗೆ. ನೀನು ಯಾಕೆ ಹಿಂಗೆ ತಲೆಗೆಡ್ಸ್ಕೊಂಡು ನೀನು ನಡಿ, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಅವ್ನು ಕುಟ್ಟು ಮಾತಾಡ್ಬಿಟ್ಟು ಹೋಗಿ ಕರ್ಕೊಬರಕಾಯ್ತದೆ. ಅವನು ಒಪ್ಪಿಸ್ತೀನಿ ನಾನು, ಹೋಗಿ ಕರ್ಕೊಬರದ ಬವ್ವ ಅಂದ್ಬಿಟ್ಟು ಕರ್ಕೊಬರಕಾಯ್ತದೆ ಅಲ್ವಾ? ಅಯ್ಯೋ ಅವ್ವ ಒಪ್ಕೊಂಡಂಗಾಯ್ತಾ, ಅದೇನೋ ಕತೆ. ಅವ್ವ ಒಪ್ಕೊಳಕಿಲ್ಲ ಕಣ್ಮಗ, ದುಡ್ಡು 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 ಅಂತ ಸಾಯ್ತಾಳೆ ಎಷ್ಟೊತ್ತಿನಲ್ವೇ. ನೀನು ತಲೆಗೆಡ್ಸ್ಕೊಬೇಡ, ಒಪ್ಸೋ ಜವಾಬ್ದಾರಿ ನಂದು ಅಂತ ಹೇಳಿಂತಾನೆ. ನಿನ್ನ ನಗ್ನಗಿತೆ ಹೆಂಗೆ ಕುಸ್ ಕುಸಿಂದಿರು, ತಲೆಗೆಡ್ಸ್ಕೊಬೇಡ. ಆಯಿತು, ಹೆಂಗಾರು ಮಾಡಿದ ಒಂದಕ್ಕೆ ಒಪ್ಸ್ಬಿಡು ಅವನ್ನ. ಒಪ್ಸ್ತೀನಿ ಒಪ್ಸ್ತೀನಿ. ನೀನೇನು ಮಗ ಇನ್ನೇನು ಸಮಾಚಾರ? ಅಲ್ಲ ಇಷ್ಟು ದಿವಸ ಅಲ್ಲೇ ಉಳ್ಕೊಬಿಟ್ಟಲ್ಲ ನೀನು, ಇನ್ಮೇಲೆ ಹೋಗ್ಬೇಡ ನೀನು, ಇಲ್ಲೇ ಆರಂಭ ಮಾಡ್ಕೊಂಡು ನಿಮ್ಮದೇ ಇರೋಕ್ಕಾಯ್ತದೆ. ಏನು ಮಾಡೋದು, ಅವ್ವ ತಮ್ಮನಿಗೆ ಗಂಡು ಮಕ್ಳಿಲ್ಲ ಅಂದ್ಬಿಡ್ತಾನೆ ನಾನು ಅಲ್ಲಿ ಕಳ್ಸಿರೋದು, ಅಲ್ಲಿ ಆರಂಭ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು. ನೀನು ಇಲ್ಲಿ ಇಲ್ದವ್ರು ನಮಗೆ ಭಾಳ ಬೇಜಾರು ಕಣ್ ಮಗ. ಅದಕ್ಕೆ ಈ ಸತಿ ಇಲ್ಲಿಂದ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲವ ನಾನೇ ಮಾಡೋದ, ಆರಂಭ ಮಾಡ್ಕೊಂಡು ಹೋಗೋದ ಅಂತ ಅನ್ಕೊಂಡಿವ್ನಿ. ಆಯಿತು, ನೀನು ಇಲ್ಲೂ ಇರು ಅಲ್ಲೂ ಇರು, ಬೇಕಾದ್ರೆ ಇಬ್ರು ಸೇರ್ಕೊಂಡು ಅಲ್ಲೂ ಆರಂಭ ಮಾಡೋದು ಇಲ್ಲೂ ಮಾಡೋಕ್ಕಾಯ್ತದೆ. ನೀನು ಮಾತ್ರ ಹೋಗ್ಬೇಡ ಕಣ್ ಮಗ ಏನು. ಆಯಿತು ಬಿಡು, ಹೋಯ್ಕಿಲ್ಲ ಕತೆ. ಅಣ್ಣ ಈಗ ನಗ್ನಗಿತ ಇರಿದೆ ಮಕ್ಕ ಗಂಟ ಕಂಡಿದ್ಯೇ. ಆಯಿತು, ಇನ್ನೇನು ನೀ ಹೆಂಗಿದ್ದಾಳು ಮಾವನ ಮಗಳು? ಓ ಇರಂಗ ಅವಳೆ. ಅದಕ್ಕೆ ಹೂವಂಗಂತಿತ್ತು ಮದುವೆ ಮಾಡಕ್ಕೆ ಅಂತ. ಅಣ್ಣ ಸುಮ್ ಕುತ್ಕೋ, ನಾನು ತೊಳು ಮದುವೆ ಹಾಕಿಲ್ಲ ಕಣಪ್ಪ. ಹ್ಞೂ ಅವ್ವ ಬಿಡ್ಬೇಕು ತಾನೆ. ಹ್ಞೂ ನನಗೆ ಇಷ್ಟ ಇಲ್ಲ ಕಣಪ್ಪ. ಆಯಿತು, ಹೆಂಗಾರು ಮಾಡಕ್ಕಾಯ್ತು ಸುಮ್ಮನಿಲ್ಲ. ಹ್ಞೂ ಈಗ ಹೆಂಗೆ ಮಾಡೋದು ಮತ್ತೆ? ಏನ ಏನ ಅಂತ ಇದೆಯಾ ಅವ್ನಿಗೆ ಹೇಳಕ್ಕಿಲ್ಲ ಹಂಗ ನೀನು? ಸರಿ ನಡಿ ಆಯ್ತು ಹೇಳ್ತೀನಿ. ಹೋಗಿ ಕರ್ಕ ಬರೋದು ಅದಕ್ಕೆ ಬಾ ಅಂತೀನಿ. ಸರಿ ಬಾ ಮತ್ತೆ.
ಅಲ್ಲಕಲ್ಲ ಮಗ, ಇಲ್ಲೇನ್ ಮಾಡ್ತಾ ಇದ್ದೀರಿ ನೀವು?
ಅಯ್ಯೋ ಅಣ್ಣ ಬಂದ್ಬಿಟ್ನಾರ, ಅದಕ್ಕೆ ಬಂದೆ ಕಣವ.
ಅಲ್ಲಕಲ್ಲ, ನೀನೇ ನಂಗೆ ತಮ್ಮ ಬಂದ ಏನು ನಿನ್ ಕಷ್ಟ ನಿನ್ ಸುಖೇನು ಏನು ಎಂತು ಅಂತ ಮಾತಾಡ್ದಾನೆ ನೀನು. ಕೊಸರ್ನ ಕಡ್ದು ಹೆಂಗ್ ಬತ್ತಿಯಲ್ಲ ನೀನು? ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಅವ್ನು ನೋಡಿದ್ರೆ ಊಟನೂ ಮಾಡ್ದಂಗೆ ಓಡ್ ಬಂದವನೇ. ಹಿಂಗೆ ಬುದ್ಧಿ ಕಲಿದ್ ನೀನು?
ಅವ್ವ ಅಣ್ಣನಿಗೆ ಬೋದಿ ಸುಮ್ಕಿರು. ಅಲ್ಲ ಕಣವ, ಅದಕ್ಕೆ ನೀನು ಕಂಡವ್ರ ಮನೆ ಬಿಟ್ಬಿಟ್ರೆ ಅವಳು ಓಡ್ ಬಂದೋಳ ಅಲ್ಲಿ, ಕರ್ಕ ಬಂದೋಳ ಅಲ್ಲಿ, ಮದುವೆ ಮಾಡ್ಕೊ ಬಂದೋಳ ಅಲ್ಲಿ, ನಿನ್ನ ಸೊಸೆನ ತಪ್ಪೋದದ? ಅಣ್ಣನ ಜೀವನ ನಿನ್ನ ಕೈಯಾರ ನೀನು ಯಾಳು ಮಾಡ್ತಿದ್ದಿಲ್ಲ ಸರಿಯವ?
ನೋಡ್ಲೆ, ಯಾವನ್ ಹೇಳಿದ್ರು ಅಷ್ಟೇ. ನನಗಂತೂ ಅವಳನ್ನ ನಾನು ಸೊಸೆ ಅಂತ ಒಪ್ಕೊಳಕ್ಕಾಕಿಲ್ಲ. ಆ ಗತ್ ಕೆಟ್ಟ ಮುಂಡೆವ, ನಾವ್ ಹೆಂಗ್ಲ ಒಪ್ಕೊಳಕದ ಸೊಸೆ ಅಂತ? ಓ ನೋಡ್ಲೆ, ಅವ್ಳ ಸುದ್ದಿ ನಮ್ಮ ಮನೆಯೊಳಗೆ ಎತ್ತಂಗಿಲ್ಲ ಅಷ್ಟೇ.
ಮಗ ನಾನು ಹೇಳಿ ನೀವಿಲ್ಲ, ಅವ್ವ ಯಾವತ್ತೂ ಒಪ್ಪಕ್ಕಿಲ್ಲಕದ್ ಬಿಡು. ಸುಮ್ ಕೂತ್ಕೊ ನೀನು, ನಾನು ಮಾತಾಡ್ತಾ ಇಲ್ವಾ ಇಲ್ಲಿ?
ಏನು ಯಾವನ್ ಮಾತಾಡಿದ್ರು ಅಷ್ಟೇ, ಯಾವನ್ ಹೇಳಿದ್ರು ಅಷ್ಟೇ, ನಾನಂತೂ ಒಪ್ಪಕ್ಕಿಲ್ಲ. ಅವಳನ್ನ ನಾನು ಸೊಸೆ ಅಂತ ಹೆಂಗ್ಲ ಒಪ್ಕೊಳ್ಳೋದು ನಾನು?
ಬೇಡ ಬಿಡವ, ಒಪ್ಕೊಳ್ಳೋದೇ ಬೇಡ. ನಾನು ಹಣೆ ಬರ ಇದ್ದಂಗೆ ಆಯ್ತದೆ. ನಿನ್ನ ವಿರೋಧ ಕಟ್ಕೊಂಡಂತೂ ನಾನು ಕರ್ಕೊಬರಕಿಲ್ಲ. ನೀನು ಹೆಂಗೆ ಹೇಳ್ತಿ ಹಂಗೆ ನಾನು ಕೇಳೋದಕ್ಕಂದು ಬಿಡು. ಇದ್ರ ಇದ್ರಿ ಸತ್ರ ಸಾಯ್ಲಿ.
ಇದ್ರ ಇರ್ತಾಳೆ ಸತ್ರ ಸಾಯ್ತಾಳೆ, ನಿನ್ನ ನಗ್ನಗಿತ ಇರ್ಲಿ ಇದಕ್ಕೆ ಮಕ್ಕ ಗಂಟ ಕಂಡಿ.
ಅಲ್ಲ ಕಣವ, ನನ್ನಿಂದ ಒಂದು ಹೆಣ್ಣಲ್ಲಿ ಅಳ್ತಾ ಕೂತದೆ ಇಲ್ಲ, ನಾನು ಸಂತೋಷದಿಂದ ಖುಷಿಯಿಂದ ಇರಕ್ಕಾಗದ ಹೇಳ್ತೀಯಲ್ಲ ನೀನು?
ಇದೊಳ್ಳೆ ಸರಿ ಆಯ್ತಪ್ಪ ಇವಂದು.
ಏನೂ ಇಲ್ಲ ಬಿಡು. ಅಣ್ಣ ಬಾ ಬಣ ಅಣ್ಣ.
ಇಲ್ಲಕ್ಕ ಸುಮ್ಕಿಲ್ಲ ಮಗ, ನಮ್ಮಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಅಣ್ಣ ಬಾ ನೀನು ಅಣ್ಣ.
ಹೋದ್ರು ಆಯ್ತು ಸುಮ್ ಕುತ್ಕಲ್ಲ, ಏನು ಎತ್ಕೊಂಡು ಕುಣಿತಾನೆ ತಗೆ. ಅಲ್ಲ, ಏನ ಮಾನ ಮರೋದಿ ಕಳೆಕೆ ಅಂತಾನೆ ಹುಟ್ಟಿದವೆ ನೀವು?
ಅಲ್ಲ ಕಣವ, ಯಾಕವ ಹಿಂಗಡಿಗೆ? ನೀನೊಳೆ ಸರಿ ಬಿಡು, ಅವ ಕರ್ಕೊಬರೋದ ಬಿಡು ಅದಕ್ಕೆ.
ನೋಡ ಮಗ, ನಾನು ಯಾವುದೇ ಕಾರಣಕ್ಕೂ ಅವಳು ನಮ್ಮ ಮನೆಯೊಳಗೆ ಬರಕ್ಕೆ ನಾನು ಒಪ್ಪಕ್ಕಿಲ್ಲ. ಗೊತ್ಕೆಟ್ ಮಾಡವು ಏನು ಗೊತ್ತಿಲ್ಲಕಲ್ಲ ಅಂತರ ಮನೆಯಿಂದ ಎಂಟಂದವ್ರೆ ಅಂದ್ರೆ ನನ್ನ ಮಾನ ಮರುವುದಿ ಎಲ್ಲ ಬೀದಿಲಿ ಹರಾಜು ಹಾಕಿಲ್ವಾ? ನನಗಂತ ಅವಳು ಬರೋದು ಇಷ್ಟ ಇಲ್ಲ. ಅವಳ ಮನೆಯೊಳಗೆ ಬಂದ್ರು ನಾನು ಮಾತಾಡೋಳು ಅಲ್ಲ, ನಾನು ಬಿಡೋಳು ಅಲ್ಲ.
ಬೇಡ ಬಿಡವ, ನೀನು ಮಾತಾಡೋದೇ ಬೇಡ ಸರಿಯಾ? ಹ್ಞೂ, ಹೆಂಗೆ ಮಾಡ್ಕೊಂಡು ಹೋಲಿ, ಅಣ್ಣನಿಗೋಸ್ಕರ ನಾನು ಕರ್ಕೊಬರ್ಬೇಕು. ಮುನ್ಸ್ ಕೆಡ್ಸ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಅವಳನ್ನ ಏನು ಮಾಡಕ್ಕೆ ಬಂದಿ ಮಗ? ಇದಕ್ಕೆ ಗಡಿ ನೀನು ಸುಮ್ ಕೂತ್ಕೊ ನೀನು, ದಡ್ಡ ದಡ್ಗಾರ್ತೀಯಲ್ಲ ನೀನು.
ಅವೋ ಅಣ್ಣ ನೋಡು, ಹೊಟ್ಟೆ ಏನು ಹೊಟ್ಟೆನಾರು ಉರಿಯಕು ನಿನಗೆ ಹೇಳ್ತೀಯಲ್ಲ ನೀನು.
ಹ್ಞೂ, ಹೊಟ್ಟೆ ಉರ್ಕೊ ಹೊಟ್ಟೆ ಉರ್ಕಡೆಯ. ಅವನು ಇಷ್ಟು ಮಾಡಿದ್ರೆ ನನ್ನ ಮಾನ ಮರುವುದಿರ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕಿದ್ದು. ನಾನು ಅಚ್ಚುಕಟ್ಟಾಗಿ ದುಡ್ಡು ವರದಕ್ಷಿಣೆ ಕೊಡೋರು ಮದುವೆ ಮಾಡ್ಕೊ ಬರೋದ, ಬದುಕ ದಪ್ಪ ಮಾಡೋದಂತ ನಾನು ಅಷ್ಟು ಆಸೆ ಮಾಡ್ತೇವ್ನಿ. ಈ ನನ್ನ ಮಗ ನೋಡ್ರಿ ಈ ಕೆಲಸ ಮಾಡ್ಬಿಟ್ನಲ್ಲಪ್ಪ.
ಆಯಿತು ಸುಮ್ಮನಿರವ, ಆಯಿತು ಒಪ್ಕವ, ಅವ ಕರ್ಕೊಬರೋದ ಕಣವ.
ನೋಡ್ಲಾ, ಇಷ್ಟೆಲ್ಲ ಹೇಳಿದ್ರಿ ಅಲ್ವಾ, ನನ್ನಿಂದ ಅಂತ ನಾನು ಯಾಕೆ ಅನ್ಸ್ಕೊಳ್ಳನೆ? ಹೋಗ್ಬೇಕಾದ್ರೆ ಹೋಗಿ ಕರ್ಕೊ ಬರೋಗಿ.
ಅವೋ ಅವರು ನಿಮ್ಮ ನೀನು ಬರಗಟ್ ಕಳ್ಸಕ್ಕಿಲ್ಲ ಅಂದ್ರಂತೆ ಕಣವ.
ನೋಡ್ಲಾ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನಂತೂ ಅವ್ಳು ಕರ್ಗಿದೆಗೆ ಬರೋಕಿಲ್ಲ, ಕರ್ಕ ಬಂದ್ಬೇಕಾದ್ರೆ ಮನೇಲಿ ಇರ್ಸ್ಕೊಳ್ಳಿ. ಆದರೆ ಅವಳು ನನ್ನ ಅತ್ತೆ ಅಂತನೂ ಕರೆಯಂಗಿಲ್ಲ, ಅವಳು ನನ್ನ ಕೊಟ್ಟು ಮಾತಾಡಂಗೂ ಇಲ್ಲ. ಹುಷಾರು, ಕರ್ಕ ಬಂದು ಇರ್ಸ್ಕೊಳ್ಳಿ, ಬೇಡ ಅಂತ ನಾನು.
ಒಟ್ಟು ಮನೆ ಕರ್ಕೊಬರ್ಬೋತಾನೆ. ಅಣ್ಣ ಅಣ್ಣ ಬೈಲಿ ಬೈಲಿ. ಏನಪ್ಪ ಕೇಳಿಸ್ಕೊಂಡ ನೀನೇ? ಅಣ್ಣ ನೀನು ಕೇಳಿಸ್ಕೊಂಡ ಓ ಏನಂತು ಅಂತ? ಏನಂತು? ಕರ್ಕೊಬರಕ್ಕೆ ಒಪ್ಕೋತಕಲ್ಲ? ಹಾಂ, ಕರ್ಕೊಬರಕ್ಕೆ ಒಪ್ಕೋತ ಮಗ. ಯಾವ ಕರ್ಕೊಬರಕ್ಕೆ ಹೋಗೋದಂತೆ? ಏನಂತು? ಅಣ್ಣ ಒಟ್ಟಿಗೆ ಹೂವು ಕರೆಯಕ್ಕೆ ಬರೋಕಿಲ್ವಂತೆ, ಬಂದ್ಮೇಲೆ ಮಾತಾಡೋಕ್ಕೂ ಇಲ್ಲ ಅಂತದೆ. ಮನೆಗೆ ಬಂದ್ಮೇಲೆ ಅತ್ತೆ ಸೊಸರು ಹೊಂದ್ಕೋತಾರೆ. ನಡಿ ಹೋಗಿ ಕರ್ಕೊಬರದ. ಹ್ಞೂ, ಅದು ಆಗ್ನಾರ್ ಕೆಲಸ ಬಿಡ್ಲ ಮಗ. ಹ್ಞೂ ಬೇಡಕತ್ತೆ, ಕಳ್ಸಕ್ಕಿರಕಲ್ಲ ಅವರು, ನಾನೇ ಹೋಗಿತ್ತಿಲ್ವಾ? ಏ ನಡಿ, ನಾನು ಮಾತಾಡ್ಬಿಟ್ಟು ಕರ್ಕೊಬತ್ತೀನಿ, ನಾನು ಹೇಳ್ತೀನಿ ಕಳ್ಸ್ಕೊಡಿ ಅಂದ್ಬಿಟ್ಟು. ಬೇಡ ಹಂಗನ್ಕ ಕೂತ್ಕೊಂಡ್ರೆ ಅದಕ್ಕೆ ಅಲ್ಲಿ ನೀನು ಇಲ್ಲಿ ಸಂಸಾರ ಕುಲ ಆದದ. ಬಾ ಕರ್ಕೊಬರದ, ಆಮೇಲೆ ನೋಡ್ಕೊಳಕಾಯ್ತದೆ. ಒನೇ ಒಂದು ಅಡ್ಕೆ ಮಾಡ್ಕೊ ಹೋಯ್ತಾಳಕತ್ತೆ, ಬತ್ತ ಬತ್ತ ಸರಿ ಆಯ್ತದೆ ಕತೆ ಅಲ್ಲವ? ಏನಪ್ಪ ಮಾಡೋ ಪ್ರಯತ್ನ ಪಡೋದ, ಬಾ ಹೋಗ್ಬಿಟ್ಟು ಬರೋದ. ಸರಿ ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.